ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ, ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಯಾವಾಗ ಬರ್ತಾಳೆ ಹಡಿಬಿಟ್ಟಿ ಅಂಟಿ? ಬನ್ನಿ ಓಟಾಕ್ ಹೋಗುನಂತೆ.
ಬರ್ತಾ ತಡಿಲೇಪ್ಪ, ಹಂಗೆ ಎದಕ್ ಮಾಡಾಕತ್ತೀನಿ? ಆಕಿ ಗಂಡ ಹೋಗು ಟೈಮ್ ಆತಿಗ ಹೊರಗೆ ಬರ್ತಾ ತಡಿ. ಟೊಮಟೊ ಚಿಪ್ಸ್ ತಿನ್ನ.
ನಮ್ಮಪ್ಪ ಚಪ್ಪಲ್ ಹರಿಂಗ್ ಹೊಡಿತಾನಪ್ಪ.
ಏಪ ನಾ ಹೇಳ್ತೇನೆ ತಗೋ, ಟೊಮಟೊ ಚಿಪ್ಸ್ ತಿನ್ನ.
ಬ್ಯಾಡ ಬಿಡ್ಲೇಪ್ಪ, ನನಗೆ ಬೇಡ.
ನನಗಾರ ಕೊಳ್ಳಿ.
ಆಶೆ ಬುರ್ಕ ಬಾಡ್ಯಾನ ಮಗನ, ಏನು ಆಗಲ್ಲೇ ಕೊಡಿಸಿ ತಿಂದ ಮತ್ತೆ ಮುಗಿಸಿ ಮತ್ತೆ ಕೇಳಾಕತ್ತ ನೀವು ಚಿಪ್ಸ್. ಬರೇ ಬರೇ ಕೇಳ್ದಾಗ ಒಂದ್ಸಲ ಚಿಪ್ಸ್ ಅದೆಲ್ಲ ಕೊಡಿಸ್ಬೇಕು ನಿನಗೆ. ಆಗಲ್ಲಾರ ಕೊಡಿಸಿದ್ನಿಲ್ಲ ಆಶ್ ಬುರ್ಕೆ.
ಭಾಳ ಕೆಟ್ಟ ಹೊಡಿತಿದ್ದೆ ಅವಂಗ. ಒಂದು ಚಿಪ್ಸ್ ಕೊಟ್ಟಾನಂತ ಬಿಟ್ಟೆ ನೋಡವಂಗ, ಇಲ್ಲಂದ್ರೆ ಇತ್ತವಂಗ.
ಎಷ್ಟೊತ್ತು ಮಾಡತ್ತಾಳಿ ಈಕಿ ಬರಾಕ್ ಹೊರಗೆ.
ಅಲ್ಲಲ್ಲೇ ಹುಡುಗಿ ಬೀಳಿಸ್ಬೇಕಲ್ಲೇ ಅಂಟಿ ಕುಟಿ ಏನ್ಲೇ ನಿಂದ?
ಲೇ ಅಂಟಿ ಹೆಂಗದಾಳ ಗೊತ್ತ?
ಹೆಂಗದಾಳೆ?
ನೋಡಿದ್ರ ಮತ್ತ ನೋಡ್ಲೇ ಮನಸ್ಸು ಹಂಗ ಜುಮ್ ಅಂತೈತ್ ನೋಡ್, ಹಂಗ ನೋಡಾಕ ಆಗುದಿಲ್ಲ, ಕಣ್ಣ ಹೊರಗೆ ಬರ್ತಾವ ಹಂಗದಾಳ ಈಗ ಅಂಟಿ. ನೋಡಂತೀನಿ ಹುಡುಗಿನೂ ಏನತ್ತುದಿಲ್ಲ ಅಂಟಿ ಮುಂದೆ ಹಂಗದಾಳ ಈಕಿ.
ಅಕ್ಕಿದ ಮದ್ವೆ ಆಗೇತಪ್ಪ.
ಹಾಂ ಪಾ,
ಮದ್ವೆ ಆದ್ರೆ ಏನಾತ್ಲೇ, ನಾನು ಮದ್ವೆ ಹಾಕೇನಲ್ಲ, ಸೆಟ್ ಆದ್ರ ನಾನು ಮದ್ವೆ ಹಾಕೇನಿ, ಅದ್ರಾಗ ಏನೈತಿ?
ಒಬ್ಬಕೀಗ ಇಬ್ಬಿಬ್ರ
ಏ ಅವ್ನ್ ಹೆಂಗಾರ ಮಾಡಿ ತಪ್ಪಿಸ್ತೇನಪ್ಪ, ಅವ್ನ್ ದೂರ ಮಾಡಿ ನಾ ಈ ಸೆಟ್ ಮಾಡ್ಕೋತೇನಿ, ನೀ ಹಂಗೆದಕ್ ಮಾಡತ್ತೀರಿ?
ಬಾಳ ಕೆಟ್ಟ ಬಿಟ್ಟ ನೀವು.
ದೊಡ್ಡ ಚಟಗಾರ ನಾನು ಹೋಗ್ಯಾನ.
ಹಳ್ಳ ಹಿಡ್ದ ನೀವು.
ಒಂದು ಚಿಪ್ಸ್ ಕೊಡಂದ್ರೆ ಅಳಾತಾನ.
ಆಯ್ತು ತಗೋ, ನಾನು ಡ್ಯೂಟಿಗೆ ಬರ್ತೇನೆ.
ಹ್ಞೂ ಆಯ್ತು, ದಾರಿ ಒಳಗೆ ಹುಷಾರ್ರಿ, ಗಾಡಿ ಅದು ಭಾಳ ಅಡ್ಡಾಡಕತ್ತಾವ, ಮೊದ್ಲು ಆವು ಇವು ಆಗಾಕತ್ತಾವ.
ಹಾಂ ಹ್ಞೂ ಹ್ಞೂ ಆಯ್ತು ತಗೋ ನೀ.
ಬರೋ ಹೊತ್ನ್ಯಾಗ ಚಿಕನ್ ಅದು ತೊಗೊಂಬರ್ರಿ. ಹಾಂ, ಮರಿಬೇಡ, ನೀವು ಹುಷಾರಿ. ಹಾಂ, ನಾ ಹೋಗ್ತೀನಿ ನೀವು ಹುಷಾರಿ.
ಹ್ಞೂ ಆಯ್ತು, ಕದ ಹಾಕೋ ನೀ. ಹ್ಞೂ
ಮತ್ತೆ ಯಾರು ಹುಡುಗಿಯರ್ ಲೈನ್ ಗೀನ್ ಹೊಡೆದಾರು?
ಆಯ್ತು ತಗೋ, ನೀ ಕದ ಹಾಕೋದನ.
ಹ್ಞೂ ಹ್ಞೂ ನಾ ಹಾಕೋತ್ ನೋಡಿ, ಹೋರಿ ಹುಷಾರು ನೋಡ್ರಿ.
ನೋಡ್ಲಿ ಬಂದ್ಲ ಅಂಟಿ.
ಹೌದಲ್ಲಿ.
ಹೆಂಗದಾಳ ಆಕಿ ಗಂಡ ಹೊಂಟಾಳ, ಸುಮ್ಮನಿರ್, ಬ್ಯಾರೆ ಕಡೆ ಲಕ್ಷ ಇರ್ಲಿ, ನೋಡಾಕ್ ಹೋಗ್ಬೇಡ್ರಿ ಒಂದ್ ಕಡೆ.
ಒಳಗೆ ಹೋಗಿ ನೀ, ಹುಷಾರ ಮನೆ ಕಡೆ ಏನ, ಸಂಜೆಗೆ ಬರ್ತೇನೆ ಹೋಗಿ ನಾನು.
ಹಾಂ ಆಯ್ತು, ನೀವು ಹೋಗಿ ಬರ್ರಿ, ನೀವು ಹುಷಾರಿ.
ಸುಮ್ಮನಿರ್ರಿ, ಅವನ ಕಡೆ ನೋಡಾಕ್ ಹೋಗ್ಬೇಡ್ರಿ.
ಹೊಂಟಾನ್ಲೆ ಹೊಂಟಾನೆ. ಹೋಲಿ ಅಂಟಿ ಹೊಂಟ್ಲೆ.
ಹಾಂ ಹಾಂ ಅಂಟಿ, ಅದ
ಮನ್ಯಾಗ ಏನು ಮಾಡಿಲ್ಲಪ್ಪ?
ಹಾಂ
ಏನಿಲ್ಲ ಮನ್ಯಾಗ ಅಡಿಗಿನ? ಯಾಕೆ
ಭಿಕ್ಷೆ ಬೇಡಾಕ್ ಬಂದಿಲ್ರಿ ಅಂಟಿ ನಾನು.
ಮತ್ತೆ ಎದಕ್ಕೆ ಬಂದಿ?
ಏನು ಹೇಳಿಪ್ಪ ಆಕಿಗೆ, ಅದ ಅಂಟಿ ಅಂದ್ರ ನಮ್ದು ಇಲ್ಲೇ ಹಿಂದಿನ ಓಣಿರಿ, ನಾವು ಇಲ್ಲೇ ಇರ್ತೇವೆ, ನಿಮ್ಮ ಮನೆ ಹಿಂದೆ ಇರ್ತೇವ್ರಿ. ಅಂದ್ರೆ ನಿಮ್ಮ ಮನ್ಯಾಗ ಏನಾರ ಹಿಂಗೆ ಕೆಟ್ಟಿದ್ದು ಸಾಮಾನು ಏನಾರ ಇದ್ರೆ ಹೇಳ್ರಿ, ಪ್ಲಂಬಿಂಗದ ಕೆಲಸ ಏನಾರ ಪೈಪ್ ಗಿಂಪ್ ಮುರಿದಿತ್ತಂದ್ರೆ ಹೇಳ್ರಿ, ಎಲ್ಲ ರಿಪೇರಿ ಮಾಡ್ಕೊಡ್ತೀನಿ ರೀ. ರೊಕ್ಕ ಗಿಕ್ಕ ಏನು ಬೇಡ್ರಿ, ಫ್ರೀದಾಗ ಮಾಡ್ಕೊಡ್ತೇನೆ ರೀ.
ಹಂಗೇನಿಲ್ಲ, ನಮ್ಮ ಮನ್ಯಾಗ ಎಲ್ಲ ಸಾಮಾನು ಚಲೋನ ಅದಾವು, ಯಾವ ರಿಪೇರಿ ಬಂದಿಲ್ಲ ತಗೋ.
ಅಂಟಿ ಒಂದ ನಿಮಿಷ ತಡ್ರಿ, ಮನ್ಯಾಗ ಏನಾರ ಕೆಟ್ಟಿದ್ದಿದ್ರ ನೋಡ್ರಿ, ಗ್ಯಾಸ್ ಒಲಿ ರಿಪೇರಿ ಇದ್ರು ಅದು ಮಾಡ್ತೀವ್ರಿ ನಾವು. ನೋಡ್ರಿ ಯೋಚನೆ ಮಾಡ್ರಿ, ಏನಾರ ಕೆಟ್ಟಿದ್ದಿದ್ರ ಮಾಡ್ತೀವ್ರಿ ರಿಪೇರಿ.
ಅಂದಂಗ ನನಗೂ ನೆನಪಾಗಿಲ್ಲ ನೋಡು, ಮನ್ಯಾಗ ಒಂದು ಮಿಕ್ಸರ್ ಐತಿ, ಅದು ಕೆಟ್ಟೈತಿ, ಒಟ್ಟ ತಿರ್ಗಾವಲ್ತದ, ಅದನ್ನ ರಿಪೇರಿ ಮಾಡಕ್ ಬರ್ತೈತಲ್ಲ?
ಬರ್ತೈತಲ್ರಿ ಅಂಟಿ, ಬರ್ತೈತಿ, ಎಲ್ಲ ರಿಪೇರಿ ಮಾಡ್ತೇನ್ರಿ ನಾ. ನೀವು ಏನು ಟೆನ್ಷನ್ ತಗೋಬೇಡ್ರಿ, ನಿಮ್ಮ ಮನೆಯವ್ರ ಅನ್ಕೊಡ್ರಿ ನಮ್ಗೆ, ನಾ ರಿಪೇರಿ ಮಾಡ್ತೇನ್ರಿ. ಮಾಡ್ತೇನೆ ತಗೋರಿ ರಿಪೇರಿ. ಎಲ್ಲ ಐತ್ರಿ ಅದು ಮಿಕ್ಸರ
ಮ್ಯಾಲ್ಕ್ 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 ಐತಿ ಐತಿ ಮಿಕ್ಸರ್ ಐತಿ, ತಡ್ಕೋ ಸ್ವಲ್ಪ. ಬಾ ನಡಿ ನಡಿ ಒಳಗೆ ನಡಿ, ಐತಿ ನಡಿ ತೋರಿಸ್ತೀನಿ
ಎಲ್ಲ ಐತ್ರಿ,
ಅಯ್ಯೋ ಒಳಗೆ ಹೋದ್ಲೇವ.
ಒಳಗೆ ಹೋದ್ನಲ್ಲಿ ಈಗ ದಡಮ್ಮ ದುಡುಕಿ ಪೌಷರ ಅಡಿಕಿ.
ಐತ್ರಿ ಅಂಟಿ ಮಿಕ್ಸರ.
ಅಮ್ಮ. ಇಲ್ಲ ನಿಂದ್ರಪ್ಪ ನೀನು, ನಾ ತಗೊಂಬರ್ತೀನಿ.
ಹಾಂ ರೀ,
ತಗೋರಪ್ಪ, ಇದ ನೋಡಿ,
ಹಾಂ ರೀ,
ಇದ ನೋಡಿ ರಿಪೇರಿ ಮಾಡೋದು.
ಮಿಕ್ಸರ್ ಇದ ಏನ್ರಿ?
ಹಾಂ ಹಾಂ, ಇದ ಇದ ಒಟ್ಟ ತಿರುಗುದೇ ಇಲ್ಲ ಅದು.
ಹಾಂ ರೀ, ಹಾಂ ರಿಪೇರಿ ಮಾಡ್ತೇನೆ ರೀ ಅಂಟಿ.
ಹಾಂ, ಒಡ್ದಿ ಅದನ್ನ ಇನ್ನಟ್ಟು ತೆಳಕಿಡಿವಿ.
ಇಲ್ರಿ, ಏನು ನಾ ಬರೇ ನೋಡಿದ್ರ ಸಾಕ್ರಿ, ರಿಪೇರಿ ಆಕೈತ್ರಿ ಅದು ಮಿಕ್ಸರ್.
ಹಾಂ ಹಾಂ ಆಯ್ತಾ, ಮಾಡಿ ಮಾಡಿ ಜಲ್ದಿ ಮಾಡಿ ರಿಪೇರಿ ಮಾಡಿ.
ಹ್ಞೂ ಮಾಡ್ತೇನೆ ರೀ ಅಂಟಿ, ನೀವೇನು ತಲೆ ಕೆಡ್ಸ್ಕೋಬೇಡ್ರಿ. ಹ್ಞೂ ಚಲೋ ಸಿಕ್ಕಾಕೊಂಡೆಲ್ಲಪ್ಪ ನಾನು. ಅಂಟಿ ಏನಾರ ಇದ್ರೆ ಕೊಡ್ರಿ, ರಿಪೇರಿ ಮಾಡ್ತೇನೆ ಅಂತೇಳಿ. ಮೊದ್ಲ ನನಗೆ ಮಿಕ್ಸರು ರಿಪೇರಿ ಮಾಡಕ್ಕೆ ಬರಲ್ಲ, ಏನು ರಿಪೇರಿ ಮಾಡಕ್ಕೆ ಬರಲ್ಲ. ಮಾಡ್ತೇನೆ ರೀ 5 ನಿಮಿಷದಾಗ ರೀ.
ಐ, ಅದನ್ನ ತಿರುವ್ಯಾಡ ಇನ್ನಟ್ಟ ಮುರ್ದಿ ಅದನ್ನ ಬಟನ್, ಅದನ್ನ ಚೆಕ್ ಮಾಡ್ಬೇಕಂದ್ರ ಸ್ವಿಚ್ ಹಾಕಿ ಮಾಡ್ತಾರ, ನೀ ಏನು ಹಂಗ ಮಾಡಾಕತ್ತಿಲ್ಲ?
ಸ್ವಿಚ್ ರೀ
ಹಾಂ,
ನಂಗೆ ಗೊತ್ತಾಗ್ಲಿಲ್ಲಪ್ಪ ಇದು. ಅದ ಸ್ವಿಚ್ ಹಾಕಿ ನೋಡ್ಬೇಕಂತೇಳಿ ಅನ್ಕೊಂಡೇನ್ರಿ ನಾನು. ಬರೇ ಏನಾರ ಬಟನ್ ಏನಾರ ಕೆಟ್ಟೈತೇನಪ್ಪ ಅಂತೇಳಿ ಟಕ್ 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 ಮಾಡಿ ನೋಡಿದೆ ರೀ ನಾನು.
ಬಟನ್ ಅಲ್ಲಪ್ಪ, ಅದು ತಿರುಗ್ತೈತಲ್ಲ, ಅದು ತಿರುಗುದ ಬಂದಾಗೈತೆ ಅಂತ ಹೇಳಿ ನಾ ನಿನಗ ಸ್ವಿಚ್ ಹಾಕಿ ಚೆಕ್ ಮಾಡಿ ತೋರಿಸು.
ಹಾಂ ಈಗ ಹೆಂಗೆ ತಿರುಗ್ತೈತ್ ನೋಡ್ರಿ ಅದು, ಬರೇ ಹೆಂಗೆ ನಾ ನೋಡಿದ ಮೇಲೆ ಮಿಕ್ಸರ್ ರಿಪೇರಿ ಆಕೈತ್ರಿ ಅದು. ಹಾಕ್ರಿ, ಹಾಂ ಹಾಕಿ ನೋಡ್ರಿ ನೀವು ಬರೇ.
ನೋಡಿದ ಗುಳನ? ಏ ನೀನೇ ಹಾಕಪ್ಪ, ಶಾಕಿ ಕೊಡ್ದೈತೆ, ನಮಗ್ ಗೊತ್ತಾಗೋದಲ್ಲ ಅದೆಲ್ಲ.
ಅಂದ್ರೆ ನಮಗೆ ಹೊಡೆದ್ರ ನಡೀತೈತಿ.
ಅಲ್ಲ, ನೀವು ಅದನ್ನ ಕೆಲಸ ಮಾಡ್ತಿ?
ಹೌದಲ್ರಿ ಅಂಟಿ, ನಂಗೆ ಗೊತ್ತಾಗ್ಲಿಲ್ರಿ ಅದು. ನಾವು ಇದೇ ಕೆಲಸ ಮಾಡ್ತೇವಲ್ರಿ, ನಮ್ಗೆ ಶಾಕ್ ಗೀಕ್ ಹೊಡಿದಿಲ್ರಿ ಅದು. ಕರೆಂಟ್ ಕೂಡ ನಮ್ದು ಸ್ವಲ್ಪ ಮಾತುಕತೆ ಇರ್ತಾವ್ರಿ ಅವು.
ಹಾಂ, ನಿಮಗೆಲ್ಲ ಎಲ್ಲ ಕಲ್ತು ಬಂದಿರ್ತೀರ ಅವನ್ನೆಲ್ಲ, ನಾವೆಲ್ಲಿ.
ನೋಡ್ರಿ ಹೆಂಗೆ ಚಾಲು ಆಕೈತ್ ನೋಡ್ರಿ.
ಹ್ಞೂ
ಆತಿಲ್ರಿ ಆತಿಲ್ರಿ ಚಾಲು. ನಾ ಹೇಳಿದ್ದೆ ಚಾಲು ಆಕೇತ ಅಂತೇಳಿ, ಆತಿಲ್ರಿ ಅದು ಚಾಲು.
ಅದನ್ನ ಪೂರಾ ಹಚ್ಚ, ಅದನ್ನ ತೋರ್ಸು, ಹಚ್ಚ ತೋರ್ಸು.
ನೋಡ್ರಿ ಚಾಲು ಆತಿಲ್ರಿ,
ಅಲ್ಲಿ ನೋಡಲ್ಲಾಗ ಹಿಂಗಾಗಿ ಬಂದಾಗ್ಬಿಡ್ತದ ಅದು. ಹಾಂ, ಏನು ಸಣ್ಣ ಆಗೋದಿಲ್ಲ, ತಾನ ಬಂದಾಕತ್ತದ.
ಬಂದಾಗ್ಬಿಡ್ತೈತೇನ್ರಿ? ತಾನ ಬಂದಾಗ್ಬಿಡ್ತೈತ್ರಿ. ಹೌದಲ್ಪ, ಮತ್ತೆ ಚಾಲೂನ ಆಗವಲ್ತಲ್ಲ. ಒಂದ್ಸಲ ಚಾಲು ಆಗಿ ಬಂದಾತಲ್ಲ. ಹೌದಲ್ರಿ ಅಂಟಿ, ಒಂದ್ಸಲ ಚಾಲು ಆಗಿ ಬಂದಾತಲ್ರಿ ಇದು ಮಿಕ್ಸರ್.
ನಿನಗೆ ಅದನ್ನ ಹೇಳಾಕತ್ತೀನಪ್ಪ, ಮೊನ್ನೆ ಚಿಕನ್ ಮಾಡಕಂತ ಕೊಬ್ಬರಿ ಹಾಕಿದ್ದೆ, ಕೊಬ್ಬರಿ ಎಲ್ಲ ಸಿಕ್ಕೊಂಡು ಒದ್ದಾಡ್ತ ಕರೆ ಸಣ್ಣ ಏನು ಆಗ್ಲಿಲ್ಲ ಅದು, ಹಿಂಗಾಕತ್ ನೋಡು.
ಅದು ರಿಪೇರಿ ಮಾಡ್ತೇನ್ರಿ ನಾ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ. ನಾ ಎಲ್ಲ ಇದ್ರಾಗ ಎಕ್ಸ್ಪರ್ಟ್ ರೀ. ಇದು ಬರೇ ನಾ ನೋಡಿದ್ರ ಸಾಕ್ರಿ ಮಿಕ್ಸರ್. ಚಾಲೂನ ಆಕೇತ್ರಿ ಅದು. ನೋಡಿರಿಲ್ರಿ ನೀವು, ಒಂದ್ಸಲ ಚಾಲು ಆತಿಲ್ರಿ ಅದು. ಒಮ್ಮೆ ಚಾಲು ಮಾಡ್ದಾಗ ಚಾಲು ಆತಿಲ್ರಿ ಅದು. ನೀವ ಹೇಳ್ರಿ.
ನೀ ಎಷ್ಟೊತ್ತತ್ ಬಂದಿಲ್ಲ?
ಚಾಲು ಮಾಡ್ತೇನೆ ತೋರಿ, ಸ್ವಲ್ಪ ನೀರು ತೊಗೊಂಬರ್ರಿ.
ಹಾಂ, ನೋಡಿದ್ರೆ ರಿಪೇರಿ ಆಕತ್ತಂದ್ರ ಎಷ್ಟೊತ್ತಾತ್ ನೋಡಕ್ತಿ? ನೋಡ್ಯಾರ ನೋಡು, ಇನ್ನೊಂದ್ಸಲ ನೋಡು.
ಇಲ್ರಿ ನಾ ಬರಬ್ಬರಿ ನೋಡಿಲ್ರಿ, ಒಳಗಿಂದ ನೋಡ್ಬೇಕ್ರಿ ಸಾಮಾನು. ಒಳಗಿನ ಸಾಮಾನು ನೋಡಿದ್ರ ಚಾಲು ಆಕೇತ್ರಿ. ಅದ್ ಏನ್ ಕೆಟ್ಟೈತಿ ಏನಿಲ್ಲ ಅಂತೇಳಿ ನೋಡಿದ್ರ ಹಾಕಿದ್ರ ರಿಪೇರಿ ಆಕೇತ್ರಿ ಅಂಟಿ.
ಆಯ್ತಾಯ್ತು, ರಿಪೇರಿ ಮಾಡ, ಲಘು ರಿಪೇರಿ ಮಾಡು.
ಹಾ ರೀ, ಸ್ವಲ್ಪ ನೀರು ಕೊಡ್ರಿ ಅಂಟಿ, ಸ್ವಲ್ಪ ಗಂಟ್ಲ ಒಣಗಾಕತೈತಿ.
ಇದೊಂದು ಕೊಡ್ತೀನ, ರಿಪೇರಿ ಮಾಡು.
ಮತ್ತ ನಾ ಬಂದಾದೆ ಅಂದ್ರ ನಾ ಚಾಲು ಆಗುದಿಲ್ರಿ. ಮತ್ತೆ ಬಿದ್ರೆ ಹಿಡ್ಕೊಂಡ್ಬಿಡ್ತೇನೆ ನೋಡಿ ಹೋಗಿ.
ಯಾವಾಗಿಂತ್ರ ಬರತಾನ್ಲಿ ಯಾ ಪಡ್ಸಿ ಮಗ ಇವ.
ಅದ ನೋಡತ್ತೇನ್ ಲೇಪ, ಆಗ್ಲಿಂತ್ರ ಬರಾತೇ ಇಲ್ಲ ನಾವ. ಒಳಗೆ ಏನ್ ನಡ್ಸ್ಯಾನೋ ಯಾವ ಗೊತ್ತೆ.
ಏನ್ ನಡ್ಸ್ಯಾನೋ ಗೊತ್ತಿಲ್ಲ ನನಗೂ.
ಹ್ಞೂ ಲೇಪ.
ಇದೇನಪ್ಪ ಚಾಲೂನ ಆಗೋಲ್ತಲ್ಲ, ನನಗೂ ಗೊತ್ತಿಲ್ಲ.
ತಗೋರಪ್ಪ, ನೀರು ತಗೋ. ಹ್ಞೂ, ನೀರು ಕುಡಿ, ಲಘು ರಿಪೇರಿ ಮಾಡು.
ಹಾಂ,
ಹಿಂಗ್ಯಾಕೆ ನೋಡತ್ತ ನೀವು?
ಇದು ರಿಪೇರಿ ಆಗುದಿಲ್ರಿ ಅಂಟಿ. ಇದ ನಮ್ಮ ಗ್ಯಾರೇಜಿಗೆ ಒಯ್ಬೇಕ್ರಿ. ಇದನ್ನ ಗ್ಯಾರೇಜಿಗೆ ಒಯ್ದು ಒಳಗೆ ಎಲ್ಲ ಏನೇನು ಕೆಟ್ಟೈತಿ ಎಲ್ಲ ನೋಡಿ ಹೊಸ ಸಾಮಾನು ಹಾಕಿದ್ರೆ ಅಟ್ಟ ಇದು ತಿರುಗ್ತೈತ್ರಿ. ಇಲ್ಲಾಂದ್ರೆ ಹಿಂಗ ನೋಡ್ರಿ, ಇದು ಒಂದ್ಸಲ ಬಂದಾತಂದ್ರ ಸತ್ಯಾನಾಶ ಆಕೈತ್ರಿ. 10 ದಿನ ಹಂಗ ಬಂದಾರಿ ಇದು.
ಅಲ್ಲಪ್ಪ, ಅದನ್ನ ಗ್ಯಾರೇಜ್ಗೆ ಒಯ್ಯಾಕ ಬೈಕ್ ಮಾಡಿ ಏನು ಕಾರ್ ಮಾಡಿ? ಅದನ್ನ ಮಿಕ್ಸರ್ ಐತದ.
ಇದು ಗ್ಯಾರೇಜ್ ಅಂದ್ರ ನಮ್ಮ ಅಂಗಡಿಗೆ ರೀ, ನಮ್ಮ ಅಂಗಡಿಗೆ ತಗೊಂಡ್ ಹೋಗ್ಬೇಕ್ರಿ ಇದನ್ನ. ಅಂದ್ರ ನಮ್ಮ ಅಂಗಡಿ ಹೆಸ್ರು ಗ್ಯಾರೇಜ್ ಅಂತೇಳಿ ಇಟ್ಟೇವ್ರಿ ನಾವು. ಅದಕ್ಕ ಅಂದೇರಿ ನಾ ಗ್ಯಾರೇಜಿಗೆ ಒಯ್ಬೇಕಂತೇಳಿ. ಅದನ್ನ ಒಯ್ತೇನ್ರಿ, ಒಯ್ದ ರಿಪೇರಿ ಮಾಡ್ಕೊಂಡ್ ಬಂದ ನಿಮ್ಗೆ ಕೊಟ್ಟು ಹೋಕ್ಕೇನ್ರಿ ನಾಳೆ ನಾನು.
ಅಲ್ಲ, ಇದನ್ನ ಅಂಗಡಿಗೆ ಒಯ್ದು ಬಿಡ್ತೀಯಪ್ಪ ಈಗ ರಿಪೇರಿ ಮಾಡಾಕ?
ಹ್ಞೂ ರೀ, ಅಂಗಡಿಗೆ ತೊಗೊಂಡೋಗಿ ರಿಪೇರಿ ಮಾಡ್ಕೊಂಬಂದು ನಿಮ್ಗೆ ಕೊಟ್ಟು ಹೋಕ್ಕೇನ್ರಿ ನಾ.
ಹಾಂ ಆಯ್ತು, ಒಯ್ದು ಒಯ್ತಿ. ಅದಕ್ಕೆ ಮತ್ತೆ ಇದಕ್ಕೆ ರಿಪೇರಿ ಮಾಡಕ್ಕೆ ಚಾರ್ಜ್ ಎಷ್ಟು ಆಕತಿ ಈಗ ಹೇಳು.
ಏ ರೊಕ್ಕ ಈಕ ಯಾಕ್ರಿ ಅಂಟಿ, ನೀವು ನಮ್ಮ ಮನೆಯವ್ರಿ.
ನಮ್ಮ ಮನೆಯವ್ರ ಏನು ಮಾತಾಡತ್ತಿ ನೀನು?
ಅಂದ್ರ ನಾವು ಹಿಂದಿನ ಓಣ್ಯಾವ್ರ ಅಲ್ರಿ, ಅಂದ್ರ ಆಜು ಬಾಜು ಓಣಿ ಹತ್ತಿ ಅದಾವ ಅಂದ್ರ ನಮ್ಮ ಮನೆಯವ್ರಿ ನೀವು.
ಇರ್ಲಿ, ಹಿಂದಿನ ಮನೆಯವ್ರು ಇದ್ರ ಏನಾತು, ರೊಕ್ಕ ಕೊಡ್ತೀನಿ ಅಂತ ಎಷ್ಟಾಗತ್ತೆ ಹೇಳ. ರಿಪೇರಿ ಆತಂದ್ರೆ ರಿಪೇರಿ ಮಾಡ, ಇಲ್ಲ ಅಂದ್ರೆ ಹೋಗಿ ಮೊರ್ಕಕ್ಕೆ ಹಾಕ್ಬಿಡು, ಆ ರೊಕ್ಕ ನೀನ ತೊಗೊಂಬಿಡು.
ಹಾಂ ರೀ. ಏ ಇಲ್ರಿ, ನಿಮ್ಮ ಸಲುವಾಗಿ ನಾ ರಿಪೇರಿ ಮಾಡ್ಕೊಂಡ್ ಬರ್ತೇನೆ ರೀ. ಅದು ಎಷ್ಟರ ಕಷ್ಟ ಆಗ್ಲಿ ರೀ, ಅದು ರಿಪೇರಿ ಮಾಡ್ಕೊಂಡ್ ಬರ್ತೇನೆ ರೀ ಅಂಟಿ ನಾ. ಆಯ್ತು ರೀ ಅಂಟಿ,
ಹಾಂ ಆಯ್ತು, ಹಾಂ ಹೋಗು.
ಆಯ್ತು ರೀ.
ಹಾಂ ಹೋಗು.
ಬಂದಿಲ್ಲ ಬಂದ.
ಬಾ ಬಾ ಬಾ.
ಇದೇನು
ಏನಿದೆ?
ಮಿಕ್ಸರ್ ಇದೇದಕ್ಲೆ?
ಮಿಕ್ಸರ್ ಬೀಳ್ಳಿ ಬಾಡನಿಕೆ ಒಳಗ್ ಹೋದಾಗ ಏನಾತಂತ ಕೇಳ.
ಒಳಗ್ ಹೋದಾಗ ಏನಾತ್ಲಿ?
ಫಸ್ಟ್ ಬಾಬಾ ಅಂತಂದ್ಲಪ್ಪ ಅಂಟಿ.
ಹಾ
ಹೋದೆ ಏನೇನಪ್ಪ ಅಂತೇಳಿ ಮಾತಾಡಕಂತೇಳಿ ಹೋದೆ.
ಹಾ
ಒಮ್ಮೆ ಶರ್ಬತ್ ಕೊಟ್ರಪ್ಪ ತಂದ.
ಹಾ
ಶರ್ಬತ್ ಕೊಟ್ರು ಒಮ್ಮೆ ಹಿಂಗ್ ಹಿಡ್ಕೊಂಡ್ಬಿಡ್ಬೇಕ ಅಂಟಿ ಬಂದ.
ಹಿಡ್ಕೊಲ್ಲ.
ನಾ ಎದಕ್ರಿ ಎದಕ್ರಿ ಅಂಟಿ ಅಂದ್ರು ಪಪ್ಪಿ ಕೊಡಾಕ್ ಚಾಲು, ಪಪ್ಪಿ ಮ್ಯಾಲ ಪಪ್ಪಿ ನಡಿ ಹಂಗ.
ಗೆಚ್ಚಿ ಗಿಲಿಗಿಲಿ.
ನಾನು ಹುರುಪ್ಲ್ಯಾಗ ಎದ್ದು ಗಲ್ಲ ಕಡ್ದು ಬಿಟ್ಟೆ ಅಂಟಿಗೆ. ಪಾಪ ಅಳಾಕತ್ ಬಿಟ್ಲಿ, ಕಣ್ಣಾಗ ಕಣ್ಣೀರ್ ಬರಾಕತ್ ಬಿಟ್ಟು. ಅದ ಮತ್ತ ಆಯ್ತು ರೀ.
ಅದ್ರ ಸಂಬಂಧ ಮಿಕ್ಸರ್ ಗಿಫ್ಟ್ ಕೊಟ್ಟಾರ ನಿದೆ ಮಿಕ್ಸರ್ ಗಿಫ್ಟ್
ಮಿಕ್ಸರ್ ಗಿಫ್ಟ್.
ಏ ಗಿಫ್ಟ್ ಗಿಫ್ಟ್ ಅಲ್ಲೋ ಕೇಳಿಲ್ಲ, ಎದಕ್ ಗಿಫ್ಟ್? ನನಗೆ ಎದಕ್ ಗಿಫ್ಟ್ ಕೊಡ್ತಾರ? ಪಪ್ಪಿ ಕೊಟ್ಟಿದ್ದ ದೊಡ್ಡದ.
ಪಪ್ಪಿ ಕೊಟ್ಟು.
ಏನಾತ ಅವ್ರೇನ ಹೊರಗೆ ಹೋಗಾಕ ಆಗವಲ್ತಂತ, ಅವ್ರಿಗೆ ಮಾರ್ಕೆಟ್ ಅಡ್ಡಾಡಕ್ ಆಗವಲ್ತಂತ.
ಹಾ
ಅವ್ರ ಗಂಡನೂ ಡ್ಯೂಟಿ ಹೋಗ್ಕಾನ ಪಾಪ. ನೀವು ಹೋಗಿ ಸ್ವಲ್ಪ ಮಿಕ್ಸರ್ ರಿಪೇರಿ ಮಾಡ್ಕೊಂಬಾಪ ಅಂತೇಳಿ ಅಂದ್ರ ಅವ್ರು.
ನೀ ಮಿಕ್ಸರ್ ರಿಪೇರಿ ಮಾಡ್ಕೊಂಡ್ ಬರುದು ಈಗ?
ಲೇ ಬಾಡ್ಯಾನಿಕಿ ನನ್ನ ಲವರ್ಕಿ ಅಂಟಿ ಈಗ ನಾ ಹೇಳಿದ್ದೆ ನಿಮ್ಗೆ ಸೆಟ್ ಮಾಡ್ತೇನೆ.
ನಾ ಬರಂಗಿಲ್ಲ ನೋಡಪ್ಪ, ನಾ ಬರಂಗಿಲ್ಲ ಹಂಗಾರ.
ನಾ ಬರ್ತೇನೆ ಬಾಲಿ ಹಂಗಾರ ಹಿಂಗ್ ಬಿಟ್ಟು.
ಹಾ ಹಾ, ನಿನಗ ಇನ್ನೊಂದು ಅಂಟಿ ಸೆಟ್ ಮಾಡ್ಕೊಡ್ತೇನೆ. ಅಲ್ಲಿ ಅದಾಳಲ್ಲ ಹೊಸ ಅಂಟಿ ನೋಡಿದ್ಯಲ್ಲ, ಆ ಹೊನ್ಯಾಗ ಬರ್ತಿಲ್ಲ.
ಏ ನನಗೊಂದ್ ನನಗೊಂದ್ ನನಗೊಂದ್
ಹಾ ಮತ್ತೆ
ಅಣ್ಣ, ಮುಖ ಮುಖ ಏನ್ ನೋಡಾಕತ್ತಿ? ರಿಪೇರಿ ಮಾಡೋಣ.
ಏನ್ ರಿಪೇರಿ ಮಾಡ್ಬೇಕ್ಲೇ? ಏನ್ ಇದ್ರೊಳಗಂತ ರಿಪೇರಿ ಮಾಡ್ಬೇಕ್ಲೇ? ಹುಚ್ಚ ಗಿಚ್ಚ ಹಿಡ್ದೈತೆ ನಿನಗೆ. ತಗೊಂಡ್ ಹೋಗ್ಲೇ ಇದೆ ರಿಪೇರಿ ಮಾಡ್ಬೇಕಂತ. ಒಂದ್ 70 ರೂಪಾಯಿ ಕೊಡು, ಹೊಸದ ಬರ್ತೈತಿ ರಿಮೋಟ್. ನಡೀಲಿಂದ ಎದ್ದ.
ಅಲ್ಲ, ನೀ ಮಿಸ್ತ್ರಿ ಅಲ್ಲಿ ಡಬ್ಬಾ ಮಿಸ್ತ್ರಿ. ನೀ ರಿಮೋಟ್ ರಿಪೇರಿ ಮಾಡಕ್ ಬರಲ್ಲ ಅಂದ್ರ ಡಬ್ಬಾ ಮಿಸ್ತ್ರಿ. ಹೋಗಲೇ ಮಿಸ್ತ್ರಿ ಅಂತ ಮಿಸ್ತ್ರಿ, ಹೋಗಲೇ ಹೋಗ.
ನನಗ ಮಿಸ್ತ್ರಿ ಅಲ್ಲ ಅಂದವ, ನಂಗ ಡಬ್ಬ ಮಿಸ್ತ್ರಿ ಅಂದವ. ಅವ್ನ್ ಬಿಡಂಗಿಲ್ಲ ನಮ್ಗೆ. ನನಗ ಮಿಸ್ತ್ರಿ ಅಲ್ಲ ಅಂದವ, ನನಗ ಮಿಸ್ತ್ರಿ ಅಲ್ಲ ಅಂದವ, ಡಬ್ಬ ಮಿಸ್ತ್ರಿ ಅಂತ, ಡಬ್ಬ ಮಿಸ್ತ್ರಿ. ಅವ್ನ್ ಸಿಟ್ಟೆಲ್ಲ ಇದ್ರ ಮ್ಯಾಗ ಐತೆ ನೋಡ ಈಗ.
ಮುರ್ದ ಹೊಡಿತೀನಿ ಇಟ್ಟಿಗೆ. ಮಗ ಮತ್ತೊಮ್ಮೆ ಬರ್ಲಿ ಅವ ರಿಮೋಟ್ ಅಲ್ಲ ಅವ, ಅವನು ಮುರಿತೇನ.
ಇವ್ ಅದಾನಲ್ಲ ಪಕ್ಕಾ ಮಿಸ್ತ್ರಿ ನೋಡ ಮಗ.
ಒಟ್ಟು ರಿಪೇರಿ ಮಾಡ್ತಾನಿಲ್ಲೋ.
ಏ ರಿಪೇರಿ ಮಾಡ್ತಾನ್ಲಿ ನಮ್ಮಪ್ಪನ್ ದಾಡಿ ದಾಡಿ ಮಾಡ್ಕೊಳ್ಳೋರ ಮಷೀನ್ ಅವ ರಿಪೇರಿ ಮಾಡಿದ್ ನೋಡ.
ಹಾ ಒಟ್ಟ ಹಾ ಸಣ್ಣ ಸಣ್ಣ ಮಷೀನು ರಿಪೇರಿ ಮಾಡ್ತಾನ.
ಅಯ್ಯೋ ಮೂಗುನ್ಯಾಗ ಹಾಕೊಳ್ಳೋದು ಮಷೀನ್ ಬಂದಾವಲ್ಲ ಅದು ರಿಪೇರಿ ಮಾಡ್ತಾನಪ್ಪ ಅವ.
ಹಾ ಹಾ ಮೂಗನ್ಯಾಗ ಹಾಕೊಳ್ಳೋದು ಮತ್ತೆ ಎಲ್ಲೆಲ್ಲಿ ಹಾಕೊಳ್ಳೋದು ಬರ್ತಾವ ಏನಪ್ಪ ಇವು ಮಷೀನ್.
ಇದು ಫಾಲ್ತು ಕೆಲಸ ಆಗಂಗಿಲ್ಲ.
ಏ ಡುಕ್ಕರ್ ಗಾಣ ಮುಚ್ಚ ಬಂದ್ ಸುಮ್ ಕುಂದರ್. ನಮ್ಮ ಅಂಟಿ ಸಲುವಾಗಿ ಏನ್ ಬೇಕಾದ್ರೂ ಮಾಡ್ತೇನೆ ನಾ.
ಮಿಸ್ತ್ರಿ ನಮ್ದೊಂದ್ ಮಿಕ್ಸರ್ ರಿಪೇರಿ ಮಾಡೋದೈತ್ರಿ.
ಮಿಕ್ಸರ್ ಏನು ಮೊನ್ನೆ ಹೆಲಿಕಾಪ್ಟರ್ ರೆಡಿ ಮಾಡೇನ್ ನಾನು.
ಹೆಲಿಕಾಪ್ಟರ್ ಏನ್ ರಿಪೇರಿ ಮಾಡೋದು ಬ್ಯಾಡ್ರಿ, ಸ್ವಲ್ಪ ಮಿಕ್ಸರ್ ನೋಡ್ರಿ, ಇದ ಚಾಲು ಆಗಿ ಬಂದಾಗೈತ್ ಗುಡ್ರು ಗುಡ್ರು ಅಂತೇಳಿ ರಿಪೇರಿ ಮಾಡ್ರಿ ಇದನ್ನ.
ಮಿಕ್ಸರ್
ಹಾಗಾರ್ರಿ
ನೋಡ್ಬೇಕಾಕೈತಪ್ಪ.
ಏನಾಗಿರ್ಬೇಕ್ರಿ ಮಿಸ್ತ್ರಿ?
ತಡಿಪ ನೋಡ್ತೇನೆ, ಸ್ವಲ್ಪ ಪುರ್ಸತ್ ಐತಿಲ್ಲ ನಿಂಗೆ. ತಿರ್ಗಾಕತೈತಿ ಇದು.
ಇದೇನಪ್ಪ ಹಿಂಗೆ ಚೆಕ್ ಮಾಡ್ತಾರೆ ಏನಿದೆ, ನನಗೆ ಗೊತ್ತಾಗತ್ತಿರ್ಕಿಲ್ಲ ನೋಡೋದು.
ಹಿಂಗೆ ಚೆಕ್ ಮಾಡಿದಿತ್ತಂದ್ರೆ ನಾನು ಚೆಕ್ ಮಾಡ್ತಿದ್ದೆ ಅಲ್ಲಿ.
ಏ ಸುಮ್ ಕುಂದರ್ಲೇಪ,
ಹೆಂಗೆ ಮಾಡತ್ತಾನ ನೋಡ್ಲಿ ಅವ.
ತಡಿ ಮಾಡ್ತಾರ ತಡಿ, ಹಂಗೆದಕ್ಕೆ ಮಾಡತ್ತೀನಿ, ರಿಪೇರಿ ಮಾಡ್ತಾರ ಅವ್ರು.
ಓ ಆ ಈ ವೈರ್ ಹೋಗಿ ಆ ವೈರಿಗೆ ಜೇಂಟ್ ಆಗೈತಿ. ಅಯ್ಯಯ್ಯೋ, ತಾಮ್ರ ಹರಿದ್ 12 ಆಗೈತಲ್ಲ ಇದ್ರಾಗ.
ಅದ ಹರಿದ 12 ಆಗಿದ್ದ ರಿಪೇರಿ ಮಾಡಿ ನೀವು ಒಂದು ಮಾಡ್ರಿ ಅದನ್ನು.
ಆಕೇತಿ ಆಕೇತಿ, ಅದರ ರಿಪೇರಿ ರೊಕ್ಕ ಸ್ವಲ್ಪ ಜಾಸ್ತಿನ ಆಕೇತಲ್ಲ.
ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, 50 ರೂಪಾಯಿ ಹೆಚ್ಚಿಗೆ ಹಾಕಿ ಕೊಡ್ತೀವಂತ್ರಿ, ಮಾಡ್ರಿ ನೀವು ಬರೀ ಸಾಕೆ. 50 ರೂಪಾಯಿ ಹೆಚ್ಚಿಗೆ ಕೊಡೋನ್ ತಗೋವೆ.
50 ರೂಪಾಯಿ ನೀ ಜಾಸ್ತಿ ಹಾಕೊಡ್ತಿ, ಇದ್ರ ಖರ್ಚ 5600 ರೂಪಾಯಿ ಆಗತೈತಲ್ಲೋ.
5600 ರೂಪಾಯಿ ರೀ.
ಹ್ಞೂ ರೀ, ಎಷ್ಟಾಗ್ತೈತಿ?
ಹೊಸ ಮಿಕ್ಸರ್ ಎಷ್ಟಕ್ಕೆ ಬರ್ತೈತ್ರಿ?
3200.
ಮಿಕ್ಸರ್ ಗಿಕ್ಸರ್ ಬೇಡ, ಹಳೆ ಮಿಕ್ಸರ್ ರಿಪೇರಿ ಮಾಡಿಸುದ ಹೊಸದ ತಗೊಂಡ್ಬಿಡು ನಂಟಿ ಕೊಡಾಕ.
ಎಲ್ಲ ಸರಿ, ಆದ್ರೆ ಈ ಮಿಕ್ಸರ್ ಇಲ್ಲಾಕ್ ಬಿಟ್ಟು ಹೋದ್ರಿ ಇವ್ರ.
ಏನು ಮಾಡ್ಲಿಪ್ಪ ಈಗ, ಮಿಕ್ಸರಿಗೆ ರೊಕ್ಕ ಎಲ್ಲಿಂತ್ರ ಅಡ್ಜಸ್ಟ್ ಮಾಡಲಿ?
ಅಂಟಿಗೇನು ಹೇಳ್ತಿಲ್ಲ ಈಗ?
ಅದ ಟೆನ್ಷನ್ ಹತ್ತೈತಪ್ಪ. ಅಂಟಿಗೆ ಏನು ಹೇಳುದು ಈಗ? ಹೊಸ ಮಿಕ್ಸರ್ ಕೊಡ್ಸಿದೆ ಅಂದ್ರೆ ಫುಲ್ ಇಂಪ್ರೆಸ್ ಆಕ್ಕಾಳ ನನ್ನ ಮ್ಯಾಲೆ. ಹಾಂ, ಇನ್ನೊಂದು 4 ಪಪ್ಪಿ ಎಕ್ಸ್ಟ್ರಾನ ಕೊಡ್ತಾಳ ಆಕಿ.
ಇಂಪ್ರೆಸ್ ಆಕ್ಕಳ.
ರೊಕ್ಕನ ಎಲ್ಲಿಂತ್ರ ಅಡ್ಜಸ್ಟ್ ಮಾಡಲಿ ಮಗಾನ? ನಿನ್ನ ಕಡೆ ಇದ್ರೆ ನೋಡ್ಲಿ.
ನನ್ನ ಕಡೆ ನಮ್ಮಪ್ಪ ಗಿಡ ಹುಡ್ಸ್ಯಾನ್ ರೊಕ್ಕದ ಒಂದೊಂದು ನಾಲ್ಕು ನಾಲ್ಕು ನೋಟ್ ಹರ್ಕೊಂಬರಾಕ.
ಆ ಆಂಟಿ ಏನಾರ ನನಗೆ ಪಪ್ಪಿ ಕೊಟ್ಟಿದ್ರೆ ನಾನೇ ಮಿಕ್ಸರ್ ಕೊಡಿಸ್ಬಿಡ್ತಿದ್ದೆಪ್ಪ.
ಹಾ
ಹೌದೇ, ಪಪ್ಪಿ ತಗೊಂಡು ಒಂದು ಮಿಕ್ಸರ್ ಕೊಡಕ್ಕೆ ಆತ.
ಮತ್ತೇನು ಮಾಡಲಿ, ಒಂದು ಕೆಲಸ ಮಾಡಲಿ,
ಹಾ
ಹಾಂ ಹಾಂ
ಮನ್ಯಾಗ ಹೋಗ್ತೇನಿ. ಹೆಂಗಾದ್ರೂ ನಮ್ಮಪ್ಪ ಮಕ್ಕೊಂಡಿರ್ತಾನ ಈಗ.
ಹಾ
ಹಾಂ
ಪ್ಯಾಂಟ್ ತೆಗೆದು ಅಂಟಿಸಿ ಮಕ್ಕೊಂಡಿರ್ತಾನ, ಗಾಡಿಗೆ ಅಂಟಿಸಿ ಅಲ್ಲೇ ಟಿಕ್ಸೋ ಪಟ್ಟಿ ಹಚ್ಚಿ ಅಂಟಿಸಿರ್ತಾನ ಅಲ್ಲೇ.
ಹಾ ಹಾ
ಹಾಂ
ರೊಕ್ಕ ತಕ್ಕೊಂಡು ಬಂದ್ಬಿಡ್ತೇನೆ.
ಹಾಂ 200 ರೂಪಾಯಿ ಎಕ್ಸ್ಟ್ರಾ ತುಂಬ
ಹ್ಞೂ
ಹೌದ್ಲೆ.
ಪಾರ್ಟಿ ಮಾಡೋಣ.
ಏನು ಮತ್ತೆ
ಮತ್ತೆ ಅಂಟಿ ಸಿಕ್ಕಿದ ಪಾರ್ಟಿಲೇ ನಮಗೆ.
ಹ್ಞೂ
ಏಪಾ ಪಾರ್ಟಿಯಲ್ಲಿ ಹಚ್ಚಿ ಕೊಡಿಸ್ತೇನಂತ. ಅದು next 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 week month ಏನು ವೀಕ್ ಅದ ಅವಾಗ ಕೊಡಿಸ್ತೇನಂತೆ.
next
ಹಿಂಗೋ ಹಿಂಗೆ ರೊಕ್ಕ ತುಡುಗು ಮಾಡ್ಕೊಂಡ್ ಬರ್ತೇನೆ. ಅಟ್ಟು ಮಟ ಇಲ್ಲೇ ಇರ್ರಿ ನೀವು, ಬರ್ತೇನೆ ನಾ.
ಹಾಂ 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 ಹಾಂ
ಹೋಗಿ ಮಿಕ್ಸರ್ ತರೋಣಂತ. ಯಾವ ಮಿಕ್ಸರ್ ತಗೊಳುದು ನೀವೇ ಹೇಳುದು ನೋಡು.
ಹಾಂ
ಹ್ಞೂ 5 ನಿಮಿಷ.
ಹ್ಞೂ ಹಾಂ ಆಯ್ತು.
ಹ್ಞೂ ಅಂತೂ ಫುಲ್ ನಿದ್ದೆ ಒಳಗದಾನ. ರೊಕ್ಕ ಎಲ್ಲಿಟ್ಟಾನಪ್ಪ ಇವ? ಅವ್ವ ಫುಲ್ ಪೆಂಡಿನ ಇಟ್ಟಾನಲ್ಲಪ್ಪ. 1000, 2000, 3000 ಖರ್ಚಿ ಒಂದು 200 ರೂಪಾಯಿ ತಕ್ಕೋತೇನಿ. 50-50 ಗೊತ್ತಾಗೋದಿಲ್ಲ. ಸುಮ್ಮನೆ ಹಿಂಗೆ ಮಡಿಸಿ ಇಟ್ಟು ಹೋಗ್ಬಿಡ್ತೇನೆ, ನಶೆದಾಗ ಗೊತ್ತಾಗೋದಿಲ್ಲ ನೀವು. ಅಂತೂ ಇಂತೂ ಅಂಟಿ ಕೊಡಾಕ ಮಿಕ್ಸರ್ ತೊಗೊಂಡೆ ನೋಡಪ್ಪ, ಹೊಸ ಮಿಕ್ಸರ್.
ಹೌದು.
ಮಿಕ್ಸರ್ ನೋಡಿದ್ರೆ ಅಂಟಿ ಪಿದಾನ ಹಾಕ ನನ್ನ ಮೇಲೆ. ಇದ ಒಂದು ಡೈಲಾಗ್ ಹೊಡಿತೇನೆ ಕೇಳಿಲ್ಲ ಮಗ.
ಹ್ಞೂ ಹೇಳ.
10 ಸಲ ನಾ ಹಾಕೋತೇನಿ ಕೆಂಪು ನಿಕ್ಕರ್, 10 ಸಲ ನಾ ಹಾಕೋತೇನಿ ಕೆಂಪು ನಿಕ್ಕರೆ.
ವಾರೇ ವಾ ವಾರೇ ವಾ.
ನಮ್ಮ ಅಂಟಿಗೆ ಇವತ್ತು ಕೊಡ್ಸೇನಿ ಹೊಸ ಮಿಕ್ಸರ್, ಇನ್ನೊಂದು ವಾರ ಬಿಟ್ಟು ಕೊಡಿಸ್ತೇನೆ ಹೊಸ ಕುಕ್ಕರ್. ಟಾಟಾ ಟಾಟಾ.
ಅಂಟಿ ಅಂಕಲ್, ಅಂಟಿ ಅಲ್ಲ ರೀ ಇವ್ರ?
ಹುಷ್ ಹುಷ್ ಇರ್ರಿ.
ಅಂಟಿ.
ಹೇಯ್, ಎಲ್ಲಿ ಎಲ್ಲಿ ಹೊಕ್ಕೊಳಕತ್ತಿ?
ಯಾಕ್ರಿ ಅಂಟಿ?
ಯಾ ಆಂಟಿ?
ಅವ್ರ ಅಂಟಿ ಇರ್ತಾರಲ್ರಿ.
ಯಾ ಆಂಟಿ? ಆಂಟಿನೂ ಇಲ್ಲ ಗಂಟಿನೂ ಇಲ್ಲ ಇಲ್ಲಿ. ಈಗ ಹೋದ್ರ ನೋಡವ್ರ.
ಮಾರ್ಕೆಟ್ ಹೋದ್ರೇನ್ರಿ ಅಂಟೀರ?
4 ತಿಂಗಳಿದ್ ಬಾಡಿಗೆ ಕೊಟ್ಟಿದ್ದಲ್ಲ, ಒದ್ದು ಹೊರಗೆ ಹಾಕ್ಯಾನ ಅಂಕಲ್ ಮತ್ತೆ ಆಂಟಿಗೆ. ಈಗ ಜಸ್ಟ್ ಹೋತ್ ನೋಡ್ ಟ್ರಕ್.
ಮನಿ ಬಿಟ್ಟು ಹೋದ್ರಿ?
ಹಾ.
ದಡಮ್ಮ ದುಡ್ಕಿ ಪೌಷರ ಅಡಿಕೆ.
ದೆಂಗೆ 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 ದೆಂಗೆ
ಮೋಯೆ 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 ಮೋಯೆ.
ಮೋಯೆ ಮೋಯೆ
ಯಾಕ ಅವ್ರ ಟ್ರಕ್ನಾಗಿಂದ ಮಿಕ್ಸಿ ಬಾಕ್ಸ್ ಬಿದ್ದೈತೇನ? ತಾಯಿಲ್ಲ, ನಾ ಇಟ್ಕೋತೇನೆ. 4 ತಿಂಗಳಿದ್ ಬಾಡಿಗೆ ಕೊಟ್ಟಿಲ್ಲ, ನಾ ಇಟ್ಕೋತೇನೆ ತಗೋ. ಇದ ಮನಿ ಬಾಡಿಗೆ ಬೇಕೇನ? ಡಬಲ್ ಹಾಲ್ ಸಿಂಗಲ್ ಬೆಡ್ರೂಮ್ ಐತ್ ನೋಡ. 20,000 ರೂಪಾಯಿ ಅಡ್ವಾನ್ಸ್, 10,000 ರೂಪಾಯಿ ಬಾಡಿಗೆ. ಬೇಕಂದ್ರ ತಗೋ ಈಗ.
ಡಬಲ್ ಹಾಲ್ ಏನ್ರಿ? ಎಲ್ಲಾರು ಡಬಲ್ ಬೆಡ್ರೂಮ್ ಸಿಂಗಲ್ ಹಾಲ್ ಇಟ್ರ ನೀವೇನ್ರಿ ಡಬಲ್ ಹಾಲ ಸಿಂಗಲ್ ಬೆಡ್ರೂಮ್ ಇಟ್ಟಾರಂತ?
ರಾಡಿ ಆಗ್ಬಾರ್ದು ಅಂತ ಹೇಳಿ ಕಡ್ಸೇನು ಮಾರಾಯ. ಬೇಕಂದ್ರ ತಗೋ, ಇಲ್ಲಾಂದ್ರ ಹೋಗಿ ಇಲ್ಲಿಂತ್ರ.
ಅಂಟಿ ಹೋದ್ಲಂತ.
ನಡಿಲೇಪ್ಪ, ಬನ್ವಿ ಕಟ್ಟುನಿ ಇವ್ ಕೂತ್ ಕುಂತ್ರ ಆತ.
ಬಾ ಬಾ ಹೋಗುನ್. ಹಿಡ್ಕೊ ನಂದು ಗೋಡ. ಏನೋ ಅಂಟಿಗೇನ ಮಿಕ್ಸರ್ ತಂದು ಕೊಡ್ತೀವಿ ಅಂತ, ಮಾರನೇ ದಿವಸ ಏನೋ ಕುಕ್ಕರ್ ತಂದು ಕೊಡ್ತಿ. ಫಸ್ಟ್ ನಟ್ಟಾಗ ನಿಕ್ಕರ್ ಹಾಕೋರು ಡುಕ್ಕರೆ. ಏ.
ಫ್ಯಾನ್ ಗಟ್ಟಿ ಅದಾವಿಲ್ರಿ ಮನ್ಯಾಗ, ಉರುಲ್ ಹಾಕೊಳಾಕ್ರಿ.
ಎದಕ್ಕದ? ಉರುಳ ನಡಿ ನಡಿ, ಉರುಲ್ ಹಾಕೋತಾನಂತ ನಡಿ. ಬಾಡ್ಯಾನಿಕೆ ಒಯ್ದೊಂದು.